ಹಲೋ ಫ್ರೆಂಡ್ಸ್, ಏನಿದು ಹುಳ ತೋರಿಸ್ತಾ ಇದ್ದೀನಿ ಅಂತ ನೋಡಿದ್ರಾ? ಈ ಹುಳ ನಿಂಬೆ ಗಿಡದಲ್ಲಿ ಸಾಮಾನ್ಯವಾಗಿ ಈ ಥರ ಹುಳ ಇದ್ದೇ ಇರುತ್ತೆ. ಅದಕ್ಕೆ ನಾನು ಒಂದು ಸ್ಪ್ರೇನ ತಯಾರು ಮಾಡಿದ್ದೀನಿ. ಕೆಲವೊಂದು ವೀಡಿಯೋಗಳಲ್ಲೇ ಹಾಕಿದ್ದೀನಿ, ಹೋಗಿ ನೀವು ಚೆಕ್ ಮಾಡಬಹುದು. ನೋಡಿ, ಇದು ಚಪ್ಪರದವರೆಕಾಯಿ ಗಿಡದಲ್ಲೂ ಹೂವಲ್ಲಿ ಫುಲ್ ಕಚ್ಕೊಂಬಿಟ್ಟಿತ್ತು. ಒಂದು ಸ್ಪ್ರೇ ಹೊಡೆದ್ರೆ ಸಾಕು, ಹುಳ ಎಲ್ಲ ಕೆಳಗಡೆ ಬಿದ್ದುಬಿಡುತ್ತೆ. ಈ ಲಿಕ್ವಿಡ್ನ ನಾನು ಕಸದಿಂದ ರಸ ಅಂತಾರಲ್ಲ, ಆ ರೀತಿಯಲ್ಲಿ ಮಾಡಿರುವಂತಹ ಲಿಕ್ವಿಡು. ದುಬಾರಿ ಏನೂ ಅಲ್ಲ, ಖರ್ಚೇ ಆಗಲ್ಲ. ಬೇಡ ಅಂತ ಬಿಸಾಕೋದ್ರಲ್ಲಿ ನೀವು ಮಾಡುವಂತಹ ಲಿಕ್ವಿಡು ಸ್ನೇಹಿತರೆ. ನೀವು ಎಲ್ಲೂ ಖರ್ಚೇ ಮಾಡೋ ಹಾಗಿಲ್ಲ. ಆ ರೀತಿ ನೀವು ಎಷ್ಟು ದಿನಗಳುಗಟ್ಟಲೆ ಬೇಕಾದರೂ ಇಟ್ಕೊಳ್ಬಹುದು. ಎಲ್ಲೂ ಅದು ಸ್ಮೆಲ್ ಬರಲ್ಲ, ಮತ್ತು ಗಿಡಕ್ಕೇನು ಹಾನಿ ಆಗಲ್ಲ, ನಮಗೂ ಕೈಗೆ ಏನೂ ಅಲರ್ಜಿ ಆಗಲ್ಲ. ಆದರೆ ಒಳ್ಳೆ ಲಿಕ್ವಿಡ್ಡು ಮನೆಯಲ್ಲೇ ಮಾಡ್ಬೋದು. ನೋಡಿ, ನಾನು ಸ್ಪ್ರೇ ಮಾಡ್ತಿದ್ದಂಗೆ ಅಲ್ಲಿ ಕಚ್ಚಿರುವಂತಹ ಹುಳಗಳೆಲ್ಲ ಕೆಳಗಡೆ ಬಿದ್ದುಬಿಡುತ್ತೆ. ಅಷ್ಟು ಒಂದು ಇದಾಗಿದೆ ನೋಡಿ. ಎಷ್ಟು ಈ ಥರ ಕಪ್ಪು ಹುಳ ಈ ಚಪ್ಪರದ ಅವರೆಕಾಯಲ್ಲಿ ಹೆಚ್ಚು, ಅವರೆಕಾಯಿ ಇಲ್ಲ ಚಪ್ಪರದ ಅವರೆಕಾಯಿಗಳಲ್ಲೆಲ್ಲ ಸಾಮಾನ್ಯ ಹುರುಳಿಕಾಯಲ್ಲೂ ಇರುತ್ತೆ ಸ್ನೇಹಿತರೆ. ಮತ್ತು ಈ ದಾಸವಾಳಕ್ಕೂ ನೋಡಿ ಬಿಳಿ ಹುಳ ಈ ಥರ ಇದ್ದೇ ಇರುತ್ತೆ. ನೋಡಿ, ನಾನು ಸ್ಪ್ರೇ ಮಾಡ್ತಿದ್ದಾಗೇ ಹುಳ ಬಿದ್ದೇ ಹೋಗ್ಬಿಡುತ್ತೆ. ಅಷ್ಟು ಚೆನ್ನಾಗಿದೆ ಈ ನನ್ನ ಲಿಕ್ವಿಡು. ನಾನು ಮನೆಯಲ್ಲೇ ತಯಾರಿಸಿರುವಂತಹ ಲಿಕ್ವಿಡು ಸ್ನೇಹಿತರೆ ಇದು. ನೋಡಿ, ಸ್ಪ್ರೇ ಮಾಡ್ತಿದ್ದಾಗೇ ಅದು ಕೆಳಗಡೆ ಬಿದ್ದುಬಿಡುತ್ತೆ. ನೋಡಿ, ಕೆಳಗಡೆ ಎಲ್ಲ ಅದು ಒಂಥರ ಇದಾಗ್ಬಿಟ್ಟಿರುತ್ತೆ. ಎಲ್ಲಾದರೂ ಇದೆಯಾ ನೋಡಿ, ಸ್ಪ್ರೇ ಮಾಡಿದ್ದಷ್ಟೇ ನೆನೆ ಕೆಳಗಡೆ ಹುಳ ಎಲ್ಲ ಬಿದ್ದೋಗ್ಬಿಟ್ಟಿದೆ ಸ್ನೇಹಿತರೆ. ನನಗೆ ಇದೊಂದು ತುಂಬ ಖುಷಿಯಾಗುತ್ತೆ. ಎಲ್ಲೂ ಇರಲ್ಲ ಸ್ನೇಹಿತರೆ. ಆಮೇಲೆ ನಮಗೆ ಕಾಯಲ್ಲಿ ಏನೂ ತೊಂದರೆ ಆಗಲ್ಲ. ಅದ್ಭುತವಾದಂತಹ ಕಾಯಿನ ನಮಗೆ ಖಂಡಿತವಾಗ್ಲೂ ಕೊಡುತ್ತೆ. ಆಮೇಲೆ ಈ ಕನಕಾಂಬ್ರದಲ್ಲಿ ಈ ಥರ ನೋಡಿ, ಎಲೆ ಹಿಂದೆ ವೈಟಾಗಿರುತ್ತೆ. ಅದಕ್ಕೆ ಸ್ಪ್ರೇ ಹೊಡೆದ್ರು ವೇಸ್ಟೇ. ಅದಕ್ಕೆ ನಾವೇನು ಮಾಡಬೇಕು, ಅದನ್ನು ತೆಗೆದು ಬಿಡಬೇಕು. ಅದು ಸ್ವಲ್ಪ ಹಣ್ಣಾಗಿರುತ್ತೆ ನೋಡಿ. ಇನ್ನು ಮತ್ತೆ ನೀವು ಏನೇ ಅದನ್ನು ಪ್ಯಾಚ್ ಮಾಡಿದ್ರೂ ಆ ಎಲೆ ಹುಳಿಯೋದು ಇಲ್ಲ, ಮತ್ತು ಹಬ್ಬುತ್ತೆ ಅದು. ಅದಕ್ಕೆ ಈ ಥರ ಹುಳಗಳಿಗೆಲ್ಲ ನಾವೇನು ಮಾಡಬೇಕು, ಎಲೆ ಸಮೇತ ಹಣ್ಣಾಗಿರೋದನ್ನ ತೆಗೆದು ಬಿಸಾಕ್ಬಿಡ್ಬೇಕು. ಬಿಸಾಕಿದ್ರೂ ಅಲ್ಲೇ ಅಕ್ಕಪಕ್ಕ ಹಾಕಿದರೆ ಮತ್ತೆ ಹುಳ ಹಬ್ಬುತ್ತೆ. ಇಲ್ಲ ಸುಟ್ಟಾಕ್ಬಿಡ್ಬೇಕು, ಇಲ್ಲ ದೂರ ಬಿಸಾಕ್ಬಿಡ್ಬೇಕು ಸ್ನೇಹಿತರೆ. ನೋಡಿ, ಅದಕ್ಕೆ ನಾನು ಇರೋ ಬರೋ ಹಣ್ಣೆಲೆ ಎಲ್ಲ ತೆಗಿತಾ ಇದ್ದೀನಿ. ಟೈಮ್ ಇಲ್ಲ ಅಂದ್ರೂ ನಾನು ಟೈಮ್ ಮಾಡಿಕೊಂಡು ಗಿಡನೂ ನೋಡಿಕೊಂಡು ಮಾಡ್ತಾ ಇರ್ತೀನಿ. ಈ ಥರ ಪಾಟ್ ಕೆಲಸ ನಾನು ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಏನೇ ಆಗಲಿ ಒಂದು ಗಿಡನ ನೆಡಲೇಬೇಕು ನಾವು. ಅದರಲ್ಲಿ ನಮ್ಗೆ ಟೈಮ್ ಸಿಕ್ಕಿದಾಗೆಲ್ಲ ನಾವು ಏನಾದರೂ ಈ ರೀತಿ ಗಿಡನ ಬೆಳೆಸೋದಾಗಲಿ, ಹೂ ತೊಗೊಳೋದಾಗಲಿ, ಪಾಟ್ ಕ್ಲೀನ್ ಮಾಡೋದಾಗಲಿ, ಅದು ಹುಳ ಬಂದಿದೆಯಾ ಹಾಳಾಗಿದೆಯಾ ಇದೆಲ್ಲ ನೋಡೋದೇ ಒಂದು ರೀತಿ ಖುಷಿ ಕೊಡೋಂತಹ ವಿಷಯನೇ ಸ್ನೇಹಿತರೆ. ನಮಗೇನು ಇಷ್ಟನೋ ಆ ರೀತಿಲಿ ಇರೋದು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರನೇ ನಾನು ಈ ರೀತಿ ಗಿಡಗಳನ್ನೆಲ್ಲ ಬೆಳೆಸ್ತೀನಿ. ನೋಡಿ, ಇದರಲ್ಲಿ ಬೀಜ ಆಗಿದೆ, ತೆಗೆದು ಇದು ಸಿಡಿದ್ಬಿಡುತ್ತೆ ಬಿಸಿಲಲ್ಲಿ. ಬಿಸಿಲೇನ ಬೀಳ್ತಿದ್ದಾಗೆ ಬೇರೆ ಅಲ್ಲಿ ಇಲ್ಲಿ ಸಿಡ್ದೋಗ್ಬಿಡುತ್ತೆ. ಆ ಬೀಜ ಆಗಿದೆಯಾ ಬಲ್ತಿದೆಯಾ ಅಂತ ನೋಡೋದು. ಏನು ಹುಟ್ಟಿದಾಗಿಂದಾನೇ ಕಲಿಬೇಕಂತೇನಿಲ್ಲ, ನೋಡ್ತಾ ನೋಡ್ತಾನೂ ಕಲಿಬಹುದು. ಒಂದು ನಮ್ಮ ತಲೇಲಿ ನಾವು ಅಪ್ಲೈ ಮಾಡ್ಕೋಬೇಕು, ಇದು ಹಣ್ಣಾಗಿದೆಯಾ, ಇದು ಹುಳ ಆಗಿದೆಯಾ, ಇದರಲ್ಲಿ ಬೀಜ ಆಗಿದೆಯಾ ಅಂತ ನೋಡ್ತಾ ಇದ್ದರೆ ಗಿಡ ಬೆಳೆಸೋದು ನಮಗೇನು ಕಷ್ಟ ಅನಿಸಲ್ಲ ಸ್ನೇಹಿತರೆ. ನೋಡಿ, ಇದೆಲ್ಲ ನಾನು ಎಲ್ಲ ಕಿತ್ತಾಯ್ತಾ ಎಲ್ಲಾದರೂ ಇದೆಯಾ ಅಂತ ಒಂದು ಕಡೆಯಿಂದ ನೋಡ್ತೀನಿ. ನಾವು ಒಂದೇ ಒಂದು ಸಣ್ಣ ಎಲೆಯಲ್ಲಿದ್ದರೂ ಸಹ ಮತ್ತೆ ಹರಡ್ಕೊಂಬಿಡುತ್ತೆ. ಅದಕ್ಕೋಸ್ಕರ ನಾನು ಮತ್ತೆ ಎಲ್ಲ ಪ್ರತಿಯೊಂದು ಕಡೆಯೂ ತಿರುಗಿಸಿ ಮುಗಿಸಿ ನೋಡ್ತೀನಿ. ಎಲೆ ಎಲ್ಲ ಹೊಟ್ಟೋಗಿ ಕಡ್ಡಿ ಆಗಿಬಿಟ್ಟಿದೆ ನೋಡಿ ನನ್ನ ಕನಕಾಂಬ್ರದ್ದು. ಎಲ್ಲೋ ಒಂದು ಕಡೆ ಅಡಗಿರುತ್ತೆ. ಮತ್ತು ಈ ಥರ ಎಲ್ಲ ಬೇಡವಾದದ್ದು ಗಿಡಗಳೆಲ್ಲ ಇದ್ದರೆ ತೆಗೆದುಬಿಡಬೇಕು, ಯಾಕಂದರೆ ಮುಖ್ಯವಾದ ಗಿಡಕ್ಕೆ ಹಾನಿಯಾಗುತ್ತೆ. ಈ ಯಾಕಂದರೆ ಈ ಬ್ರಾಹ್ಮಿ ಮಾತ್ರ ನಾನು ಒಂದಲಗ ತೆಗಿಯೋಕ್ಕಾಗಲ್ಲ, ಅದು ಅದಷ್ಟಿಗೆ ಅದೇ ಚಿಗುರ್ಕೊಂಡು ಬರ್ತಾಯಿದೆ. ಒಂದು ಸಣ್ಣ ಬೇರಿತ್ತೋ ಏನೋ ಅದೆಲ್ಲ ನೋಡಿ ನಾನು ಸರ್ಚ್ ಮಾಡಿದೆ ಸ್ನೇಹಿತರೆ. ಏನೇ ಆಗಲಿ ಗಿಡನ ಬೆಳೆಸಬೇಕು. ಎಲ್ಲಾದರೂ ಒಂದು ಫಂಕ್ಷನ್ಗೆ ಹೋದ್ರೂ ಗಿಡ ಕೊಟ್ಟು ಸ್ನೇಹ ಉಳಿಸ್ಕೋಬೇಕು. ಒಂದು ಬರ್ತಡೇಗಾಗಲಿ ಪ್ರತಿಯೊಂದಕ್ಕೂ, ಯಾಕಂದರೆ ಗಿಡ ಅಷ್ಟೊಂದು ಪ್ರೀತಿ ಕೊಡುತ್ತೆ, ಅಷ್ಟು ಸಮಾಧಾನ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ನಾನು ಹೆಚ್ಚು ಗಿಡನ ಇಷ್ಟಪಡ್ತೀನಿ. ನೀವೆಲ್ಲ ಯಾರಾದರೂ ಇಷ್ಟಪಡ್ತೀರಾ ಅದನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಯಾಕಂದರೆ ಗಿಡನ ಯಾರೂ ಇಷ್ಟಪಡಲ್ಲ ಅನ್ನೋ ಹಾಗೇ ಇಲ್ಲ. ಗಿಡ ಆಗಲಿ ಮರ ಆಗಲಿ ನಾವೆಲ್ಲ ಎಲ್ಲರೂ ಇಷ್ಟಪಟ್ಟೇ ಪಡ್ತೀವಿ ಅಂತ ಎಲ್ಲರಿಗೂ ಗೊತ್ತು. ಆದರೆ ನಾನು ನಿಮ್ಮ ಮೂಲಕ ಕೇಳೋಕ್ಕೊಂದು ಖುಷಿನೇ, ಹೌದು ನಾನು ಇಷ್ಟಪಡ್ತೀನಿ ಅಂದರೆ ನನಗೂ ತುಂಬ ಖುಷಿಯಾಗುತ್ತೆ. ಹೀಗಾಗಿರುತ್ತೆ ಸ್ನೇಹಿತರೆ ನನ್ನ ದಿನನಿತ್ಯದ್ದು. ಹೊರಗಡೆ ಅದು ಇದು ಕೆಲಸ ಮುಗಿಸ್ಕೊಂಡು ಮತ್ತು ಮನೆಯಲ್ಲಿ ಕೆಲಸ ಮುಗಿಸ್ಕೊಂಡು ಈ ರೀತಿ ಪಾಟುಗಳನ್ನ ನಾನು ನೋಡ್ತಾ ಇರ್ತೀನಿ ಸ್ನೇಹಿತರೆ. ಭಾಳಷ್ಟು ಗಿಡಗಳನ್ನ ಹಾಕಿದ್ದೀನಿ, ಏನೋ ಒಂದು ಖುಷಿಗೋಸ್ಕರ ಈ ರೀತಿ ಮಾಡ್ತಾ ಇರ್ತೀನಿ. ಕನಕಾಂಬ್ರ ಕಿತ್ಬಿಟ್ಟು ನಾನು ಮುಡ್ಕೊಂಡು ಹೋಗ್ತೀನಿ, ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ. ಅದಕ್ಕೋಸ್ಕರನೇ ನಾನು ಗಿಡ ನೆಡಿ ಗಿಡ ನೆಡಿ ಏನೇ ಆಗಲಿ ಒಂದು ಖುಷಿ ಕೊಡೋವಂಥ ವಿಷಯ ಅಂತ ನಾನು ನಿಮ್ಮಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬೀಜನ ಮತ್ತು ಸ್ವಲ್ಪ ಎಳೆದಾಗಿದೆ ಅಂತ ಅದೇ ಕೆಳಗಡೆ ಬುಡಕ್ಕೆ ಹಾಕ್ಬಿಟ್ರು ಸಾಕು, ಮತ್ತೊಂದು ಗಿಡ ಆಗುತ್ತೆ ಸ್ನೇಹಿತರೆ.
ನಾನು ನೋಡಿ ಈ ರೀತಿ ಫುಲ್ಲು ಪ್ರತಿ ಒಂದು ಗಿಡನೂ ಅಷ್ಟೇ ಎಲ್ಲೆಲ್ಲಿ ಏನಾಗಿದೆ, ಹಾಳಾಗಿದೆಯಾ. ನಾವು ಗಿಡ ಹಾಕೋದು ದೊಡ್ಡದಲ್ಲ, ಗಿಡ ಹಾಕಿದ್ಮೇಲೆ ಅದನ್ನು ಯಾವ ರೀತಿ ನೋಡ್ಕೊಳ್ಬೇಕು ನೋಡಿ. ಅವಳು ಮೇಲಿಂದ ಕೆಳಗಡೆ ಔಷಧಿ ಹೊಡೆದ ಕೂಡಲೇ ಬಿದ್ದೇ ಹೋಯಿತು. ಎಲ್ಲೋ ಸಣ್ಣ ಪುಟ್ಟ ನಿಂಬೆ ಗಿಡದಲ್ಲಿ ಇದ್ದೇ ಇರುತ್ತೆ. ಹಾಗಾಗಿ ನಾನು ಔಷಧಿ ಹೊಡೆದ್ನಲ್ವ, ಯಾವುದಾದ್ರೂ ನೋಡಿ ಇಲ್ಲೆಲ್ಲ ಎಲ್ಲೋ ಹಡ್ಕೊಂಡಿರುತ್ತೆ, ಅದೆಲ್ಲ ಹೊರಗೆ ಬರುತ್ತೆ ಸ್ನೇಹಿತರೆ. ನೋಡಿ, ಒಂದು ಸ್ವಲ್ಪ ಔಷಧಿ ಹೊಡೆದಿದ್ದ ಕೂಡಲೇ ಎಲ್ಲಿರುತ್ತೆ ಅಂತಲೇ ಗೊತ್ತಿರಲ್ಲ, ಸ್ವಲ್ಪ ಎಲ್ಲ ಆ ಕಡೆ ಈ ಕಡೆ ಬದಿಗೆಲ್ಲ ಬಂದು ಕೆಳಗಡೆ ಬಿದ್ದು ಇಲ್ಲೆಲ್ಲ ಸಿಕ್ಕಿದೆ. ನಾನು ಮಾಡಿರುವಂತಹ ಈ ಲಿಕ್ವಿಡ್ಡು ನೀವು ನಿಮ್ಮ ಮನೆಯಲ್ಲಿ ಮಾಡಿ ಖಂಡಿತವಾಗ್ಲೂ ಹೊರಗಡೆ ದುಡ್ಡು ಕೊಟ್ಟು ತರೋ ಅವಶ್ಯಕತೆಯೇ ಇಲ್ಲ ಸ್ನೇಹಿತರೆ. ನಮ್ಮ ಮನೆಯಲ್ಲೇ ಕಸದಿಂದ ರಸ ಅನ್ನಲ್ಲ, ಆ ರೀತಿ ಬೇಡವಾದದ್ದು ನಾವು ಬಿಸಾಕಬೇಕು ಅನ್ನೋದನ್ನ ನಾವು ಅದರಲ್ಲಿ ಮಾಡಬಹುದು. ಹಾಗನ್ಬಿಟ್ಟು ಹಾಳಾಗಿರೋದ್ರಲ್ಲಿ ಮಾಡಬೇಕಂತಲ್ಲ, ಗೊತ್ತಿದೆ ನಿಮಗೆ, ನೋಡಿದ್ದೀರಾ, ಆ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ನಿಂಬೆಕಾಯಿ ಇನ್ನೇನು ಸದ್ಯದಲ್ಲೇ ಬಿಡಬಹುದು, ಎಲ್ಲ ಸ್ವಲ್ಪ ಇದಾಗಿದೆ. ಈ ಹುಳ ಒಂದು ಬಂದು ಅಟ್ಯಾಕ್ ಮಾಡಿಬಿಟ್ಟಿದೆ. ಇದು ಅದಕ್ಕೋಸ್ಕರನೇ ಹೆಚ್ಚು ಗಮನ ವಹಿಸ್ತೀನಿ. ಈ ಲಿಕ್ವಿಡ್ನ ನಾನು ಪದೇ ಪದೇ ಸಿಂಪಡಿಸ್ತಾ ಇರ್ತೀನಿ ಸ್ನೇಹಿತರೆ. ನೋಡಿ, ಇದು ನಾನು ಮನೆಯಲ್ಲೇ ತಯಾರು ಮಾಡಿರೋದು, ಏನೂ ಹಾಕೋ ಹಾಗಿಲ್ಲ ಸ್ನೇಹಿತರೆ. ನಾನು ಹಾಕಿರೋದು ಏನೇನು ಪದಾರ್ಥ, ಕೇವಲ ಮೂರೇ ಮೂರು ಪದಾರ್ಥ ಅಷ್ಟೇ ಸ್ನೇಹಿತರೆ. ಹಾಕಿದ್ರೆ ಸಾಕು, ನಮ್ಮ ಈ ಸುಂದರವಾದ ಗಿಡಗಳು ನೋಡೋಕ್ಕೂ ಶೈನಿಯಾಗಿರುತ್ತೆ. ಜೊತೆಗೆ ಯಾವ ಕೆಟ್ಟ ಹುಳ ಕ್ರಿಮಿಕೀಟಗಳು ಇಲ್ಲದಾಗೆ ನಮ್ಮ ಗಿಡನ ರಕ್ಷಣೆ ಕೊಡುತ್ತೆ. ನೋಡಿ, ಸಂಧಿ ಬಂದಿಲ್ಲಿ ಎಲ್ಲಾದರೂ ಇರೋ ಅಡಗಿ ಕೂತ್ಬಿಟ್ಟಿರುತ್ತೆ, ಅದನ್ನು ನಾವು ಹೊರಗೆ ತೆಗಿಬೇಕಷ್ಟೆ. ಯಾರೆಲ್ಲ ಗಿಡನ ಪ್ರೀತಿಸ್ತೀರಾ ದಯವಿಟ್ಟು ತಿಳಿಸಿ ತಿಳಿಸಿ ತಿಳಿಸಿ. ಯಾಕಂದರೆ ನನಗೆ ಕೇಳೋಕ್ಕೆ ತುಂಬ ಇಷ್ಟ ಅಂತ ನಾನು ನಿಮ್ಮನ್ನು ಕೇಳ್ತೀನಿ. ನನ್ನ ಸ್ನೇಹಿತರು ಎಲ್ಲ ಹೇಳ್ತಾರೆ, ನೀನು ನಿನ್ನ ಪಾಠದ್ದೇ ತೋರಿಸ್ತಾ ಇದ್ದೀಯಾ, ನಮ್ಮ ಗಿಡದ ಬಗ್ಗೆ ಕ ಬಂದು ನೀನೇನಾದರೂ ತೋ ವಿಡಿಯೋ ಮಾಡಿ ಹಾಕಮ್ಮ ಅಂತಾರೆ. ನಾನು ಇನ್ನೂ ಟೈಮ್ ನನಗೆ ಸಿಕ್ಕಿಲ್ಲ. ಟೈಮ್ ಸಿಕ್ಕಿದ ಕೂಡಲೇ ನಾನು ಅವ್ರನ್ನ ಭೇಟಿ ಮಾಡಿ ಮಾ ನೋಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ ಸ್ನೇಹಿತರೆ. ನೋಡಿ, ಈ ಸಣ್ಣ ಕೆಳಗಡೆ ಇರೋದ್ರಲ್ಲೂ ಬಂದು ಬಿದ್ದುಬಿಟ್ಟಿದೆ. ನಾನು ದೇವ್ರಿಗಿಟ್ಟಿರೋ ಹೂವನ್ನ ಈ ಥರ ಬುಡಕ್ಕೆ ಹಾಕ್ಬಿಟ್ಟು ಒಂದೆರಡು ಮೂರು ದಿನ ಆದಮೇಲೆ ನನಗೆ ಯಾವಾಗ ಟೈಮ್ ಸಿಗುತ್ತೋ ಅವಾಗೆಲ್ಲ ಕೆದಕ್ಬಿಡ್ತೀನಿ. ಅದು ಒಂದು ರೀತಿ ಗೊಬ್ಬರ ಆಗುತ್ತೆ. ನೋಡಿ, ಎಷ್ಟು ಕೆಳಗಡೆ ಬಂದು ಅಡಗಿ ಕೂತಿದೆ. ನಾನು ಜೋರಾಗಿ ಸ್ಪ್ರೇ ಮಾಡಿದ್ರೂ ಬೀಳ್ತಾ ಇಲ್ಲ, ಎಷ್ಟು ಕ್ಲೀನಾಗಿ ಕೂತ್ಬಿಟ್ಟಿದೆ ನೋಡಿ ಸ್ನೇಹಿತರೆ. ಎಷ್ಟು ಹೇಗೆ ಕೂತಿದೆ ನೋಡಿ, ಜರಗ್ತಾನೇ ಇಲ್ಲ. ಹಾಂ, ಇದಾಗಿರುತ್ತೆ. ಅದೇನಾದರೂ ಸತ್ತಿಲ್ಲ ಅಂದರೆ ನಾವು ಏನಾದರೂ ಇದನ್ನು ಮಾಡಬೇಕು ನೋಡಿ. ಈ ಥರ ವೈಟದು ಅಷ್ಟೇ, ಈ ಈ ವೈಟದಕ್ಕೂ ನಾವು ಆ ಥರ ಸ್ಪ್ರೇ ಹೊಡೆದ್ರೆ ತುಂಬ ಚೆನ್ನಾಗಿ ನಮ್ಮ ಗಿಡದ ಉಳಿಸ್ಕೊಳ್ಬಹುದು. ಈ ರೀತಿ ಏನಾದರೂ ಹುಳಗಳಾಗ್ಬಿಟ್ರೆ ನಮ್ಮ ಗಿಡ ನಮ್ಮ ಕೈಗೆ ಸಿಗಲ್ಲ, ಹೂವೂ ಸಿಗಲ್ಲ.